ಹಾಯ್, ಹಲೋ, ನಮಸ್ತೆ. Sowjugowda Vlogsಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸೋಜುಗೌಡ. ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿದವರು ಶೇರ್ ಮಾಡಿ. ಇವತ್ತು ನಾನು ಒಂದು ಒಳ್ಳೆ ಲಾಗ್ಸ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದರೆ ನಿಮಗೆ ಬ್ಯಾಕ್ಗ್ರೌಂಡ್ ನೋಡೋಗನೆ ಗೊತ್ತಾಗ್ಬೋದು, ಇವತ್ತು ಡ್ರೆಸ್ COLLECTION ಬಗ್ಗೆ ನಾನು ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಎಷ್ಟು ಡ್ರೆಸ್ ಇದೆ, ಗ್ರ್ಯಾಂಡ್ ಡ್ರೆಸ್ ಮಾತ್ರ ಆಯಿತಾ, ಸಿಂಪಲ್ ಡ್ರೆಸ್ ಎಲ್ಲ ನಾನು ತೋರಿಸ್ತಾ ಇಲ್ಲ ಇವತ್ತು. ಗ್ರ್ಯಾಂಡ್ ಡ್ರೆಸ್ಸೇ ತುಂಬ ಇದೆ, ನಮಗೆ ಪ್ರೋಗ್ರಾಮಿಗೆಲ್ಲ ಹಾಕುವಂಥ ಡ್ರೆಸ್ ಎಲ್ಲ ತುಂಬ ಇದೆ. ಹಾಗೆ ಇವತ್ತು ಅದರಲ್ಲಿ ಮೈನ್ ಮೈನ್ ಇರುವಂತಹ ಡ್ರೆಸ್ಗಳನ್ನು ನಾನು ನಿಮಗೆ ತೋರಿಸ್ತೀನಿ, ಯಾವ ಥರ ಇದೆ ನನ್ನ ಜೊತೆ ಡ್ರೆಸ್ ಎಲ್ಲ ಅಂತ. ಹಾಗೆ ನಿಮಗೂ ಕೂಡ ತುಂಬ ಇಷ್ಟ ಆಗ್ಬೋದು ಇಂಥ ಡ್ರೆಸ್ COLLECTION ಎಲ್ಲ. ನಾನು ಡ್ರೆಸ್ ತಗೊಳ್ಳೋದಂತ ಹೇಳಿದರೆ ಅದರಲ್ಲಿ A to Z ನಾನು ನೋಡ್ತೀನಿ, ನನಗೆ ಯಾವ ಥರ ಬೇಕು, ಡ್ರೆಸ್ ಮೆಟೀರಿಯಲ್ ಆಗಿರ್ಬೋದು, ಅದರದ್ದು ಕ್ಲೋತ್ ಆಗಿರ್ಬೋದು, ಎಲ್ಲನೂ ಡಿಸೈನು ಎಲ್ಲನೂ ನಾನು ನೋಡ್ತೀನಿ. ಅದಕ್ಕೋಸ್ಕರ ನನ್ನ ಹತ್ರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಕೂಡ ಇಷ್ಟ ಆಗ್ಬೋದು. ನೋಡಿ, ನಾನು ಒಂದೊಂದೇ ಡ್ರೆಸ್ ತೋರಿಸ್ತೀನಿ. ಇವಾಗ ಮೊದಲಿಂದ ಸ್ಟಾರ್ಟಿಂದ ನಾನು ಎಲ್ಲಿಂದ ತೋರಿಸ್ಬೇಕಂತ ಗೊತ್ತಾಗ್ತಿಲ್ಲ, ಈಚೆ ಸೈಡಿಂದ ತೋರಿಸ್ಲಾ ಈಚೆ ಸೈಡಿಂದ ತೋರಿಸ್ಲಾ ಅಂತ. ಫಸ್ಟ್ ನಾನು ಇದು ತೋರಿಸ್ತಾ ಇದ್ದೀನಿ, ಈ ಡ್ರೆಸ್ಸು. ಈ ಡ್ರೆಸ್ ನಾನು ಹಾಕಿರುವಂಥದ್ದು ಇದು ಫೋಟೋಸನ್ನು ನಾನು ಈಚೆ ಸೈಡ್ ಹಾಕ್ತೀನಿ ಆಯಿತಾ. ಈ ಡ್ರೆಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೋಟ್ ಆಯ್ತಾ, ಇದು ಕೋಟು. ಇದು ನೋಡಿ ಬ್ಲೌಸ್ ಬಂದು, ಬ್ಲೌಸ್ ಇದು ಬ್ಲೌಸು. ಬ್ಲೌಸ್ ಅಂದ್ರೆ ಯಾವ ತರ ಇದೆ ಅಂತ ಹೇಳಿದ್ರೆ ಇದು ತುಂಬಾ ಕಷ್ಟ ಆಗ್ತಾ ಉಂಟು ಮಾರ್ರೆ. ನೋಡಿ ಇದು ಈ ತರ. ಇದು ಸ್ಕರ್ಟ್ ಮೇಲೆ ಕೆಳಗಿಂದ ಮೇಲೆವರೆಗೆ ತೋರಿಸ್ತೀನಿ ಸ್ಕರ್ಟ್. ಮತ್ತೆ ಇದು ನೋಡಿ ಬ್ಲೌಸು, ಅದಕ್ಕೆ ಕೋಟ್ ಬಂದ್ಬಿಟ್ಟು ಈ ತರ ಡಿಸೈನ್ ಬಂದಿದೆ ನೋಡಿ. ಇದು ನೋಡಿ ನನಗೆ ಯಾವ ತರ ಕಾಣ್ತಾ ಇದೆ ಅಂತ ಇಲ್ಲಿ ನೋಡಿ ಆಯ್ತಾ. ಹಾಗೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಡ್ರೆಸ್ ನೋಡಿ, ಇದು ಕೂಡ ಲಂಗ ಬ್ಲೌಸ್ ಟೈಪಲ್ಲಿ ಇರೋದು. ಇದು ಬ್ಲೌಸು, ಇದೆಲ್ಲರೂ ನೋಡಿರ್ತೀರಿ. ನಾನೊಂದು ಸುಬ್ರಹ್ಮಣ್ಯಕ್ಕೆ ಹೋಗಿರುವಾಗ ನಾನು ಈ ಡ್ರೆಸ್ ಹಾಕಿದ್ದೆ, ನೋಡಿರ್ಬೋದು. ನೋಡಿ ಇದು ನಂಗೆ ತುಂಬ ಇಷ್ಟ ಆಯ್ತು. ಇದು ನನಗೆ ಅರವಿಂದಣ್ಣ ತಂದು ಕೊಟ್ಟದ್ದು ಆಯ್ತಾ ಮೊನ್ನೆ ಇತ್ತೀಚೆಗೆ. ಇದು ಶಾಲು, ಇದು ಲಂಗ ನೋಡಿ. ಇದು ಒಬ್ಬಳೇ ಇರೋದಲ್ವಾ ವಿಡಿಯೋ ಮಾಡಲಿಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಗ್ತಿದೆ. ಆದರೂ ನಿಮಗೆ ಫುಲ್ ತೋರಿಸ್ತೀನಿ. ಇದು ಲಂಗ ಬ್ಲೌಸು. ನಾನು ಹಾಕಿದ್ರೆ ಯಾವ ಥರ ಕಾಣ್ತದೆ ಅಂತೇಳಿ ಈ ಸೈಡ್ ನಾನು ಫೋಟೋ ಹಾಕ್ತೀನಿ. ಎಷ್ಟೆಲ್ಲ ಡ್ರೆಸ್ ಇದೆ ಅದ್ರದ್ದೆಲ್ಲ ಫೋಟೋ ಹಾಕ್ತೀನಿ, <laughs> ಒಂದೊಂದ್ರದ್ದು ಇರ್ಲಿಕ್ಕಿಲ್ಲ, ಇರ್ಲಿಲ್ಲ ಅಂದ್ರೆ ಹಾಕೋದಿಲ್ಲ. ಇಷ್ಟು ಈಗ ಡ್ರೆಸ್ ತೋರಿಸ್ತಾ ಇದ್ದೀನಿ ಅಲ್ವಾ, ಆ ಡ್ರೆಸ್ಸಲ್ಲಿ ನಿಮಗೆ ಯಾವುದು ಡ್ರೆಸ್ ನಿಮಗೆ ತುಂಬ ಇಷ್ಟ ಆಯಿತು, ನನಗೆ ತುಂಬ ಚಂದ ಕಾಣೋದು ಯಾವುದು ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ಹಾಗೆ ಮತ್ತೆ ಜಾಸ್ತಿ ನಾನು ಅದನ್ನೇ ಹಾಕ್ಬೋದು. ನೋಡಿ ಇದು ಫ್ರಾಕ್ ಆಯ್ತಾ, ಇದು ಫ್ರಾಕು ಇಷ್ಟು ದಂಟು ಫ್ರಾಕು. ಇದಕ್ಕೆ ಪ್ಯಾಂಟ್ ಎಲ್ಲ ಹಾಕ್ಲಿಕ್ಕೆಲ್ಲ ಫ್ಯಾಷನ್ ಆಗಿ ಹಾಕ್ಬೋದು. ತುಂಬಾ ಸಖತ್ತಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1700 ಆಯ್ತಾ. ಇದು ನಮ್ಮ ವೀವರ್ಸ್ ಇದಾರಲ್ಲ ಲಕ್ಷ್ಮಣನ್ನ ತೆಗೆದುಕೊಟ್ಟಿರುವ ಡ್ರೆಸ್ ಇದಾಯ್ತಾ. ತುಂಬಾ ಇಷ್ಟ ಆಯ್ತು ನನಗೆ. ಫಸ್ಟಿಗೆ ನನ್ನ ಹತ್ರ ಈ ಕಲರ್ ಇರ್ಲೇ ಇಲ್ಲ, ಫಸ್ಟ್ ಟೈಮ್ ನನ್ನ ಹತ್ರ ಈ ಕಲರ್ ಬಂದಿರೋದು, ನನಗೆ ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಇದು ನೋಡಿ, ಇದು ಸಖತ್ತಿದೆ ಆಯ್ತಾ. ಇದು ನಾನು ಸ್ಟಿಚ್ ಮಾಡಿರೋದು. ನಿಮಗೆಲ್ಲಾನು ನಾನು ಇದು ಡ್ರೆಸ್ ತೋರಿಸುವಾಗ ನಾನು ಈ ಸೈಡ್ ನಾನು ಫೋಟೋ ಹಾಕಿರ್ತೀನಿ, ನನಗೆ ಯಾವ ತರ ಈ ಡ್ರೆಸ್ ಕಾಣ್ತದೆ, ಔಟ್ಫಿಟ್ ಹೇಗಿದೆ ಅಂತೇಳಿ. ಇದು ನೋಡಿ, ಫುಲ್ ಕೈ, ಫುಲ್ ಕೈ, ಇಲ್ಲಿ ಬಫ್ ಬಂದು ನಾನೇ ಸ್ಟಿಚ್ ಮಾಡಿರೋದಾಯ್ತಾ. ಇದು ಫ್ಯಾಷನ್ ಆಗಿ ಸ್ಟಿಚ್ ಮಾಡಿದ್ದೇನೆ. ಇದಂತ ಹಾಕ್ಲಿಕ್ಕೆ ನಂಗೆ ತುಂಬಾ ಇಷ್ಟ. ಒಂದು ಮೂರ್ನಾಲ್ಕು ಸಾರಿ ಹಾಕಿದ್ದೇನೆ, ಆದ್ರೂ ಇದು ಬೋರ್ ಆಗಲ್ಲ, ಮತ್ತೆ ಮತ್ತೆ ಹಾಕುವ ಅಂತ ಆಗುತ್ತೆ. ಅಷ್ಟು ಪ್ರೀತಿ ನಂಗೆ ಈ ಡ್ರೆಸ್ ಮೇಲೆ, ತುಂಬಾನೇ ಇಷ್ಟ ಆಯ್ತು. ಇದು ಲಂಗ ನೋಡಿ, ಲಂಗ ನೋಡಿ, ಇಲ್ಲಿ ಕೆಳಗೆಲ್ಲ ಫ್ರಿಲ್ ಎಲ್ಲ ಇಟ್ಟು ಸ್ಟಿಚ್ ಮಾಡಿದ್ದೇನೆ. ಇದು ಸ್ಟೇಜ್ ಲುಕ್ ಅಂತೂ ತುಂಬಾ ಸಖತ್ತಾಗಿ ಕಾಣ್ತದೆ ಆಯ್ತಾ. Pink and purple colour. Purple colour ನನ್ನ ಹತ್ರ ಒಂದೇ ಒಂದು ಡ್ರೆಸ್ ಇರ್ಲಿಲ್ಲ. ನಾನು ತುಂಬಾ ಹುಡುಕಿ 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 ಮತ್ತೆ ನನಗೆ ಪರ್ಪಲ್ ಕಲರ್ ಡ್ರೆಸ್ ಸಿಕ್ಕಿರುವಂತದ್ದು. ತುಂಬಾ ಖುಷಿ ಆಯ್ತು ಸಿಕ್ಕಿದ್ದು. ಮತ್ತೆ ಒಂದೇ ದಿನದಲ್ಲಿ ನಾನು ಸ್ಟಿಚ್ ಕೂಡ ಮಾಡಿದ್ದೇನೆ ಆಯ್ತಾ. ಸ್ಟಿಚ್ ಮಾಡಿ ಮರುದಿನ ನಮಗೆ ಸ್ಟೇಜ್ ಪ್ರೋಗ್ರಾಮ್ ಇತ್ತು, ಅವತ್ತು ಹಾಕಿಕೊಂಡು ಸಮೇತ ಹೋಗಿದ್ದೇನೆ. ನನಗೆ ಅಂತೂ ತುಂಬಾ ಇಷ್ಟ ಆಯ್ತು. ಇದ್ರಲ್ಲಿ ತುಂಬಾ ಫೋಟೋಸ್ ತೆಗ್ದಿದ್ದೇನೆ ಆಯ್ತಾ. ಚಂದ ಚಂದದ ಫೋಟೋಸ್ ತೆಗ್ದಿದ್ದೇನೆ. ಒಂದು 2 3 4 5 ಹಾಕ್ತೀನಿ ಆಯ್ತಾ ಫೋಟೋಸ್. ಟಪ ಟಪ ಅಂತ ಚೇಂಜ್ ಆಗುವಾಗೆ ಹಾಕ್ತೀನಿ. ತುಂಬಾ ಇಷ್ಟ ಆಗಿದೆ, I like it. ಒಂದು ಡ್ರೆಸ್ ನಮಗೆ ಇಷ್ಟ ಆಗ್ತದಲ್ಲ, ಅದು ನಮಗೆ ಅದು ಎಷ್ಟು ಸಾರಿ ಹಾಕಿದ್ರು ಸಹ ಬೋರ್ ಆಗುದಿಲ್ಲ ಆಯ್ತಾ. ನೋಡಿ, ಇದೊಂದು ಅದೇ ತರದ್ದು. ಇದು ಶಾಲ್ ಬಂದ್ಬಿಟ್ಟು, ಮತ್ತೆ ಇದು ಟಾಪು. ಇದು ನೋಡಿ ಮಿಡ್ಲ್ ಕಟ್ ಓಪನ್, ಇದೊಂಥರ ಡಿಫ್ರೆಂಟ್ ಆಗಿದೆ ಡ್ರೆಸ್. ಮತ್ತೆ ಇದಕ್ಕೆ ಪ್ಲಾಜಾ ಪ್ಯಾಂಟ್ ಆಯ್ತಾ, ಪ್ಲಾಜಾ ಪ್ಯಾಂಟ್. ಅದರಲ್ಲಿ ಪ್ಲಾಜಾ ಪ್ಯಾಂಟ್ ಅಲ್ಲಿ ಕೂಡ ಪ್ರಿಂಟೆಡ್ ವರ್ಕ್ ಇದೆ ಕೆಳಗೆ ಬಾಟಮ್ ಹತ್ರ. ತುಂಬಾ ಸಖತ್ತಾಗಿದೆ ಆಯ್ತಾ, ನನಗೆ ಅಂತೂ ತುಂಬಾ ಇಷ್ಟ ಆಯ್ತು. ಹಾಗೆ ಒಂದ್ಸಾರಿ ನಾನು ಹಾಕಿದ್ದೀನಿ. ಇದು ಯಾವತ್ತಂತ ಹೇಳಿದ್ರೆ, ನಮ್ಮ ಪೃಥ್ವಿ ಅಂಬರ್ ಅವರನ್ನು ಬ್ಯಾಂಗ್ಳೂರಲ್ಲಿ ಮೀಟ್ ಮಾಡ್ಲಿಕ್ಕೆ ಇತ್ತಲ್ಲ, ಅವತ್ತು ಫಸ್ಟ್ ಟೈಮ್ ನಾನು ಹಾಕಿರುವಂತದ್ದು ಇದು ಡ್ರೆಸ್. ಅದಕ್ಕೋಸ್ಕರ ನಾನು ಅವ್ರ ಜೊತೆಗೆ ನಿಂತಿರುವಂತ ಫೋಟೋಸೇ ನಾನು ಈ ಸೈಡ್ ಹಾಕ್ತೀನಿ ಆಯ್ತಾ. ಹಾಗೆ ನಾನು ಅವ್ರದ್ದು ದೊಡ್ಡ ಅಭಿಮಾನಿ ಬೇರೆ, ಹಾಗೆ ಅವರನ್ನೇ ಮೀಟ್ ಆಗ್ಲಿಕ್ಕೆ ಹೋಗಾಗ ಇದನ್ನ ಹಾಕಿರುವಂತದ್ದು ತುಂಬಾ ಇಷ್ಟ ಆಯ್ತು. ಇದನ್ನಂತೂ ಹೇಳೋದೇ ಬೇಡ ಆಯ್ತಾ, ಚಂದ ಉಂಟು ಇದು. ನಾವು ಮಂಗಳೂರಿಂದ ತಕೊಂಡಿರೋದು, ಲಾಂಗ್.
ಇದು ಪಾರ್ಟಿ ವೇರ್ ತರ ಇರುವಂತದ್ದು. ಕೈಗೆಲ್ಲ ಇಲ್ಲಿ ಮಣಿ ಎಲ್ಲ ಬಂದು ಮಾರ್ರೆ ಸಖತ್ ಕಾಣ್ತದೆ. ನಾನೊಂದು 2 ಸಾರಿ ಪ್ರೋಗ್ರಾಮಿಗೆ ಹಾಕಿದ್ದೇನೆ, ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಈ ಡ್ರೆಸ್ ಅನ್ನ ಆಯ್ತಾ. ಎಲ್ಲಿಂದ ತಗೊಂಡ್ರೆ ಎಲ್ಲಿಂದ ತಗೊಂಡ್ರೆ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಅಂತೂ ಇಂತೂ ನನಗಂತೂ ಸಖತ್ ಇಷ್ಟ ಆಯ್ತು. ಮತ್ತೆ ತುಂಬಾ ಚಂದ ಕಾಣ್ತದೆ ಆಯ್ತಾ ನನಗೆ. Black colour, full black colour ನನ್ನ ಹತ್ರ ಇರ್ಲೇ ಇಲ್ಲ. ಆದ್ರೆ ಇದಂತೂ ನನಗೆ ಹೆವಿ ಇಷ್ಟ ಆಯ್ತು. I like it dress. 100 ಅಲ್ಲಿ 100% ನಂಗೆ ಇಷ್ಟ ಆಗ್ಬೇಕು ನಾನು ತಗೋಬೇಕಂದ್ರೆ. ನಾನು ತುಂಬಾ ಸರ್ತಿ ಯೋಚನೆ ಮಾಡ್ತೀನಿ ಡ್ರೆಸ್ಸಿದು ಮೆಟೀರಿಯಲ್ ಬಗ್ಗೆ ಎಲ್ಲಾನು ಯೋಚನೆ ಮಾಡಿ ನಾ ತಗೊಳ್ಳುವಂಥದ್ದು. ಮತ್ತೆ ನಂಗೆ ಆದಷ್ಟು ಈಗ ಬೇರೆ ಯಾರಾದ್ರೂ ಹೋಗಿ ಸೆಲೆಕ್ಷನ್ ಮಾಡಿ ತರುವಂಥದ್ದು ಕೂಡ ನನಗೆ ಇಷ್ಟ ಆಗಲ್ಲ ಗೊತ್ತಾ, ಕಮ್ಮಿ ಇಷ್ಟ ಆಗೋದು. ಅಂಥದ್ರಲ್ಲಿ ಇದಂತೂ ನನಗೆ ಹೆವಿ ಲವ್ ಆಗಿದೆ ಈ ಡ್ರೆಸ್ ಮೇಲೆ. ಇದ್ರದ್ದು ಫೋಟೋಸ್ ನಾನು ಹಾಕ್ತೀನಿ, ಒಂದು 2-3 ಹಾಕ್ತೀನಿ ಆಯ್ತಾ. ನನ್ನ ಹತ್ರ ಇದ್ದದೆಲ್ಲ ಫೋಟೋಸ್ ಹಾಕ್ತೀನಿ ನಿಮಗೆ ನೋಡ್ಲಿಕ್ಕೆ ಯಾವ ಥರ ಎಲ್ಲ ಲುಕ್ ಕಾಣ್ತದೆ ಅಂತ. ಫೋಟೋಶೂಟಿಗೆಲ್ಲ ಸಖತ್ತಾಗಿ ಕಾಣ್ತದೆ ಇದು, ಪಾರ್ಟಿ ವೇರ್ ಆಯ್ತಾ. ಇದು ನೋಡಿ ಅಂತೆ, ಇದು ನಾನು ಯಾವಾಗ ಅಂತ ಹೇಳಿದ್ರೆ ಒಂದು 2-3 ವರ್ಷ ಆಯ್ತು. ಅವತ್ತೆಲ್ಲ ಎಂತಪ್ಪ ರೀಲ್ಸ್ ಮಾಡಿ ಫಸ್ಟ್ ಒಮ್ಮೆ ನಮಗೆ ಪೇಮೆಂಟ್ ಬಂದಿತ್ತು. ಒಂದೆರಡು ತಿಂಗಳು ಪೇಮೆಂಟ್ ಬಂದಿತ್ತು. ರೀಲ್ಸ್ ಮಾಡಿ ಹಾಕಿದ್ದಕ್ಕೆ ಒಂದು ಸ್ವಲ್ಪ ಪೇಮೆಂಟ್ ಬಂದಿತ್ತು. ಅದರಲ್ಲಿ ಆ್ಯಡ್ಸ್ ಎಲ್ಲ ಬರ್ತದಲ್ಲ, ಅದರಲ್ಲಿ ಪೇಮೆಂಟ್ ಬಂದದ್ದು ನೆನಪಿಗೋಸ್ಕರ ಈ ಡ್ರೆಸ್ ತಗೊಂಡಿರೋದು. ಇನ್ನೊಂದು ಡ್ರೆಸ್ ತಗೊಂಡಿದ್ದೇನೆ, 2 ತಿಂಗಳು ಬಂದಿತ್ತು ಸ್ವಲ್ಪ ಅಮೌಂಟು. ಅದರಲ್ಲಿ ಒಂದು ಅದರ ನೆನಪಿಗೆ. ಮತ್ತೆ ನಮಗೆ ಸ್ಟೇಜ್ ಪ್ರೋಗ್ರಾಮಿಗೆಲ್ಲ ಡ್ರೆಸ್ ಬೇಕಲ್ವಾ, ಆವಾಗೆಲ್ಲ ಡ್ರೆಸ್ ಎಲ್ಲ ಇಷ್ಟೊಂದು ಇರಲಿಲ್ಲ, ಸ್ವಲ್ಪ ಕಮ್ಮಿ ಇತ್ತು. ಅವಾಗ ಪ್ರೋಗ್ರಾಮಿಗೆ ಬೇಕಲ್ವಾ ಅಂತ ಹೇಳಿಕೊಂಡು ಇದು ತಕೊಂಡಿರೋದು. ಇದು ಟಾಪು ಮತ್ತೆ ಅದಕ್ಕೆ ಕೋಟ್ ಬಂದ್ಬಿಟ್ಟು. ಇದು ನೋಡಿ ಫುಲ್ ವರ್ಕ್ ಇದೆ, ತುಂಬಾ ಗ್ರ್ಯಾಂಡ್ ಇದೆ. ಮತ್ತೆ ಆಕಾಶ್ ನೀಲಿ ಕಲರ್ ಅಲ್ವಾ, ನನಗೆ ಅಂತೂ ತುಂಬಾ ಇಷ್ಟ, ನನ್ನ ಫೇವ್ರೇಟ್. ಇದೊಂದು ಕೂಡ ನನ್ನ ಜೊತೆ ಇರ್ಲಿಲ್ಲ ಈ ಕಲರ್ ಡ್ರೆಸ್ ಕೂಡ. ನನಗೆ ತುಂಬಾ ಲೈಕ್ ಆಯ್ತು, ಮಾತ್ರ ತುಂಬಾ ಗ್ರ್ಯಾಂಡ್ ಇದೆ ಇದು. ಸೊ ಹಾಕಿದ್ದೇನೆ ಒಂದು 5-6 ಸಾರಿ ಪ್ರೋಗ್ರಾಮಿಗೆ ಹಾಕಿದ್ದೇನೆ, ತುಂಬಾ ಇಷ್ಟ ಆಯ್ತು ನಂಗೆ. ಇದು ನೋಡಿ, ಇದು ಸಿಂಪಲ್ ಡ್ರೆಸ್ ಆಯ್ತಾ. ಇದು ಸಹ ಒಂಥರ ಪಾರ್ಟಿ ವೇರ್ ತರನೇ ಐತೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ಡಿಸೈನ್ ಬಂದ್ಬಿಟ್ಟು ಯಾವ ತರ ಇದೆ ಅಂತ ಹೇಳಿಕೊಂಡು ಇಲ್ಲಿ ಫುಲ್ ಸ್ಟೋನ್ ಸ್ಟೋನ್ ತರ, ಇದೊಂಥರ ಮಲ್ಟಿ ಕಲರ್ ತರ ಇದೆ ಆಯ್ತಾ. ಇದು ಒಂಥರ ರೇರ್ ಕಲರ್ ಇದು, ಅಷ್ಟು ಬೇಗ ಸಿಗಲ್ಲ ಇದೇ ಕಲರ್ ಬೇಕಂತ ಹೇಳಿದ್ರೆ. ಇದು ನಾವು ಸಿಟಿ ಸೆಂಟರ್ ಇಂದ ತಕೊಂಡಿರುವಂತದ್ದು. ಇದಕ್ಕೆ 2,500 ಕೊಟ್ಟಿದ್ದೇವೆ ಆಯ್ತಾ. ಆದ್ರೆ ಸಖತ್ ಇದೆ ಡ್ರೆಸ್, ತುಂಬಾ ಲಾಂಗ್ ಇದೆ. ಬೇಕಾದ್ರೆ ನಾವು ಇಲ್ಲಿ ಒಂದು ಸೊಂಟಕ್ಕೆ ಎಂತ ಬೆಲ್ಟ್ ಹಾಕ್ಬೋದು, ಬೆಲ್ಟ್ ಹಾಕಿದ್ರು ಚಂದ ಕಾಣುತ್ತೆ, ಬೆಲ್ಟ್ ಹಾಕದಿದ್ರು ಚಂದ ಕಾಣ್ತದೆ. ನಾವು ಇಷ್ಟು ಎಂತಪ್ಪ ಯಾವುದೋ ಒಂದು ಎಪಿಸೋಡು, 100 ಎಪಿಸೋಡಿಗೆ ಯಾವುದಕ್ಕೋ ನಾನು ಹಾಕಿದ್ದೀನಲ್ಲ ಇದು ಡ್ರೆಸ್. ಫಸ್ಟ್ ಟೈಮ್ ಏನೋ ಯಾವುದೋ ಒಂದು ಎಪಿಸೋಡಿಗೆ ಹಾಕಿದ್ದೀನಿ ನಾನು ಸ್ಟ್ಯಾಂಡಿಂಗ್ ಲೈವಿಗೆ. ಅಂತೂ ಇಂತೂ ಇದು ನನಗೆ ಸಖತ್ತು ಇಷ್ಟ ಆಗಿದೆ ಆಯಿತಾ. ನನ್ನ ಹತ್ರ ಇರೋದೇ ನನಗೆ ಇಷ್ಟ ಆಗುವಂಥದ್ದೇ ಡ್ರೆಸ್ ಇರೋದು. ಸ್ಲೀವ್ಲೆಸ್ ಇದು ಡ್ರೆಸ್ಸು. ಆದರೆ ಇದು ತುಂಬ ಅಂದರೆ ಇಲ್ಲಿ ಬರಲ್ಲ, ಇಲ್ಲಿವರೆಗೆ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇದಕ್ಕೆ ಕೈಯೆಲ್ಲ ಇಡುವಾಗಿಲ್ಲ, ಕೈ ಇಟ್ಟರೆ ಅದು ಅದರದ್ದು ಫ್ಯಾಷನ್ ಹೋಗ್ತದೆ ಮಾತ್ರ. ಇದು ಇಲ್ಲಿ ಪ್ಯಾಟರ್ನ್ ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಈ ಡಿಸೈನ್ ಹೀಗೆ ಬಂದು ಹೀಗೆ ಬಂದು ಎಲ್ಲ ತುಂಬ ಸಖತ್ತಾಯಿತು. ಮತ್ತು ಇದು ಬೆಲ್ಟ್ ಬೇರೆ ಇದೆ, ಬೆಲ್ಟ್ ಬೇರೆ ಇದೆ. ಮತ್ತು ಫುಲ್ ಲಾಂಗ್ ಇದು ನೋಡಿ, ತುಂಬ ಲಾಂಗ್ ಇದೆ. ಇಲ್ಲಿ ಕೆಳಗೆ ಸಮೇತ ಬಾರ್ಡ್ರ್ ಇದೆ, ಈ ಥರ ಬಾರ್ಡ್ರ್ ಇದೆ. ಇದನ್ನು ನಾನು ಶಿಲ್ಪನ ಮದುವೆಗೆ ಫಸ್ಟ್ ಟೈಮ್ ಹಾಕಿರೋಂಥದ್ದು ಹೊಸ ಡ್ರೆಸ್. ಹಾಗೆ ತುಂಬ ಚಂದ ಕಾಣ್ತದೆ ಇದು. ಇದು ಕೂಡ ನಾನು ಬ್ಲ್ಯಾಕ್ ನನ್ನ ಜೊತೆ ಇಲ್ಲ ಅಂತ ಹೇಳಿಕೊಂಡು ಫಸ್ಟಿಗೆ ಇದು ತಗೊಂಡಿರೋದು. ಮತ್ತೆ ನಾನು ಆವಾಗಂತ ತೋರಿಸಿದೆಲ್ಲ, ಅದು ಕೂಡ ತಗೊಂಡೆ. ಮತ್ತೆ ಎರಡು ಬ್ಲ್ಯಾಕ್ ಕಲರ್ ಆಯ್ತು, ಅದು ನೆನಪೇ ಇರಲಿಲ್ಲ. ಇದೊಂದು ಮರೀಲಿಕ್ಕೆ ಸಾಧ್ಯ ಇಲ್ಲ ಮಾರ್ರೆ, ಹೆವಿ ಲವ್ ನಂಗೆ ಇದ್ರ ಮೇಲೆ. ಇದನ್ನಂತೂ ನಾನು ಎಷ್ಟು ಹಲತ್ತ ಆದ್ರೂ ಕೂಡ ನಾನು ಯಾರಿಗೂ ಕೊಡಲ್ಲ. ಬೇರೆ ಯಾವ್ದಾದ್ರು ನನಗೆ ಇದು ಹಾಕ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಹೇಳಿ ನನ್ನ ತಂಗಿಯಂದಿರಿಗೆ ಕೊಡ್ಬೋದು. ಆದ್ರೆ ಇದು ಮಾತ್ರ ನಾನು ಯಾರಿಗೂ ಕಾಣಲ್ಲ, ಕೊಡಲ್ಲ ಆಯ್ತಾ. ಯಾಕಂದ್ರೆ ಇದು ನನಗೆ ತುಂಬಾ ಇಷ್ಟ, ನನ್ನ ಫೇವ್ರೆಟ್ ಡ್ರೆಸ್ ಕೂಡ. ಇದಕ್ಕೆ ನೋಡುವಾಗ ಒಂದ್ 2,500-3,000 ಕೊಡ್ಬೋದು ಏನೋ, ಅಷ್ಟು ಗ್ರ್ಯಾಂಡ್ ಇದೆ ನೋಡ್ಲಿಕ್ಕೂ. ಮತ್ತೆ ಇದನ್ನು ಹಾಕಿದ್ರೆ ಅಂತೂ ಬೊಂಬೆ ಬೊಂಬೆ ತರ ಕಾಣ್ತದೆ ನನಗೆ ಅಂತೂ. ನನಗೆ ಹೆವಿ ಲವ್, ನನಗೆ ತುಂಬಾ ಇಷ್ಟ ಆಗಿದೆ ಇದು. ಇದು ಯಾವಾಗ ತೆಗ್ದದ್ದು ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಲಾವಣ್ಯ ಅಂತ, ಅವಳ ಮ್ಯಾರೇಜಿಗೆ ತೆಗ್ದಿರೋದಾಯ್ತಾ. ನಾನು ಇದು ಪುತ್ತೂರಲ್ಲಿ ತೆಗ್ದಿರೋದು. ಇದಕ್ಕೆ 1750 ರೂಪಾಯಿ ಕೊಟ್ಟಿದ್ದೇನೆ. ಅಂತೂ ತುಂಬಾ ಇಷ್ಟ ಆಯ್ತು. ಇದು ಒಂಥರ ಡಿಸೈನ್ ಚೇಂಜ್ ನೋಡಿ, ಸಖತ್ತಿದೆ. ಇಲ್ಲಿಂದ cut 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 cut, ಇಲ್ಲಿ ಬೇರೆ ಎಂಬ್ರಾಯ್ಡರ್ ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ತುಂಬಾ ಚಂದ ಇದೆ. ಬ್ಯಾಕ್ ಸಮೇತ ಸೇಮ್ ಇದೆ, ತುಂಬಾ ಇಷ್ಟ ಆಯ್ತು. ಮತ್ತೆ ರೆಡ್ ಕಲರ್ ಅಲ್ಲ, ರೆಡ್ ಕಲರ್ ಎಲ್ಲ ನಮ್ಮ ಫೋಟೋಶೂಟಿಗೆಲ್ಲ ತುಂಬಾ ಸಖತ್ತಾಗಿ ಕಾಣ್ತದೆ. ಇದನ್ನು ಫಸ್ಟ್ ಟೈಮ್ ನಾನು ಲಾವಣ್ಯನ ಮದುವೆಗೆ ಹಾಕಿರುವಂಥದ್ದು. ಆದ ನಂತರ ಈ ಡ್ರೆಸ್, ಇದು ನಾನು ಸ್ಟಿಚ್ ಮಾಡಿರೋಂಥದ್ದು. ಇದು ನೆಟ್ಟೆಡ್ ಪೀಸ್ ನೋಡಿ, ಇಲ್ಲಿ ಕೆಳಗೆ ಇದು ಹೀಗೆ ಫ್ರಿಲ್ ಕೊಟ್ಟಿದ್ದೇನೆ. ಫ್ರಂಟ್ ಸ್ವಲ್ಪ ಲೇಯರ್ ಕಟ್ ಥರ ಸ್ವಲ್ಪ ನೋಡಿ ಡಿಫ್ರೆಂಟ್ ಇದೆ ಇದು ಡ್ರೆಸ್, ತುಂಬ ಸಖತ್ತಾಗಿ ಕಾಣ್ತದೆ. ಫಸ್ಟ್ ಟೈಮ್ ನಾನು ಮಡಿಕೇರಿ ಕುಶಾಲನಗರ ಪ್ರೋಗ್ರಾಮಿಗೇನೋ ಹಾಕಿರುವಂಥದ್ದು ಇದು ಡ್ರೆಸ್. ತುಂಬ ಚಂದ ಇತ್ತು. ಇದು ಕೂಡ ಹಾಗೆ, ನಾನು ಪೀಸ್ ತಂದರೆ ನನಗೆ ಅವತ್ತೇ ಅವತ್ತೇ ಸ್ಟಿಚ್ ಮಾಡಬೇಕು, ಹಾಕಬೇಕು. ಅದಂದರೆ ಮೈಂಡಲ್ಲಿ ಒಂದು ಡಿಸೈನ್ ನನ್ನ ಮೈಂಡಲ್ಲಿ ಬಂತಂತ ಹೇಳಿದರೆ ನನಗೆ ಅದೇ ಥರ ಸ್ಟಿಚ್ ಮಾಡಿ ಹಾಕಿ ಆಗಬೇಕು. ಯಾಕಂದರೆ ಮತ್ತೆ ಅದು ಮೈಂಡಿಗೆ ಬೇರೆ ಬೇರೆ ಡಿಸೈನ್ ಹೋಗ್ತದಲ್ಲ, ಅದಕ್ಕೋಸ್ಕರ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಹೋಲ್ಸ್ ಎಲ್ಲ ಬಂದುಬಿಟ್ಟು, ಮತ್ತು ಅದಕ್ಕೊಂದು ಬೆಲ್ಟ್, ಸಿಂಪಲ್ ಆಗಿ ಬೆಲ್ಟ್ ಇಟ್ಟಿದ್ದೀನಿ. ರೆಡಿಮೇಡ್ ಬೆಲ್ಟ್ ಸಹ ಹಾಕ್ಬೋದು, ಆದರೆ ಇದೇ ಬೆಲ್ಟ್ ತುಂಬ ಸಖತ್ತಾಗಿ ಕಾಣ್ತದೆ. ನೆಕ್ಸ್ಟ್ ಇದು ಕೂಡ ನಂದು ಫೇವ್ರೇಟ್. ನನ್ನ ಯಾವ ಡ್ರೆಸ್ ನೋಡಿದ್ರು ನಿಮಗೆ ಯಾರಿಗೂ ಇಷ್ಟ ಇಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳುವ ಹಾಗೆ ಇಲ್ಲ. ಯಾಕಂದರೆ ನಂದು ಕಲರ್ ಕಾಂಬಿನೇಷನ್ ಆಗಿರಲಿ, ಅದರದ್ದು ಸ್ಟೈಲ್ ಆಗಿರಲಿ, ಎಲ್ಲಾನು ಇಷ್ಟ ಆಗಂಥದ್ದೇ ನನ್ನ ಜೊತೆ ಇರುವಂಥದ್ದು. ಇದು ನಾನು ಮೀಶೋದಲ್ಲಿ ತಗೊಂಡಿರೋದು. ಇದು ಬ್ಲೌಸ್ ಮಾತ್ರ ಮೀಶೋದಲ್ಲಿ ತಗೊಂಡಿರೋದು. ಅದಕ್ಕೆ ಫಸ್ಟಿಗೆ ನಾನು ರೆಡ್ ಕಲರ್ ಇದು ಲಂಗ ಎಲ್ಲ ಹಾಕ್ತಿದ್ದೆ. ಮತ್ತೆ ಬೇಡ, ಇದಕ್ಕೆ ಇದನ್ನೊಂದು ಫ್ರಾಕ್ ಥರ ಮಾಡುವ ಅಂತ ಹೇಳಿಕೊಂಡು ನನ್ನ ಜೊತೆ ಒಂದು ಪಿಂಕ್ ಸಾರಿ ಇತ್ತಾಯ್ತಾ. ಇದು ಸಾರಿ ಪಿಂಕ್ ಪ್ಲೈನ್ ಸಾರಿ. ಹಾಗೆ ಇದು ಎಂತ ಫ್ರಿಲ್ ಆಗಿ ಸ್ಟಿಚ್ ಮಾಡುವ, ಸ್ವಲ್ಪ ಫ್ಯಾಷನ್ ಆಗಿ ಅಂತ ಅನ್ಕೊಂಡು ನಾನು ಇದನ್ನ ಸ್ಟಿಚ್ ಮಾಡಿದ್ದು. ಇದು ನೋಡಿ ಸಖತ್ತಾಗಿ ಕಾಣ್ತದೆ. ತುಂಬ ಫ್ರಿಲ್ ಇದೆ ಆಯ್ತಾ, ತುಂಬ ಅಂದ್ರೆ ತುಂಬ ತುಂಬ ಅಗಲ ಇದೆ ನೋಡಿ. ಫೋಟೋಕ್ಕೆಲ್ಲ ಚಂದ ಕಾಣ್ತದೆ. ನಾನಿಲ್ಲಿ ಫೋಟೋಶೂಟ್ ಮಾಡಿರೋದು ಹಾಕ್ತೀನಿ ನೋಡಿ. ಇದು ಕೂಡ ನನಗೆ ತುಂಬ ಖುಷಿ ಆಗ್ತದೆ ಇದನ್ನು ಹಾಕ್ಲಿಕ್ಕೆ. ಇದು ಹಾಕಿದ್ರೆ ಸಹ ಚಂದ ಕ್ಯೂಟ್ ಬೊಂಬೆ ತರ ಕಾಣ್ತೇನಂತೆ, ಹಾಗೆ ತುಂಬ ಇಷ್ಟ ನಂಗೆ. ಈ ಡ್ರೆಸ್ ಅನ್ನು ನೋಡಿ, ಇದು ಚಂದ ಇದೆ ಆಯ್ತಾ. ಇದು ಕೂಡ ನಂಗೆ ತುಂಬಾ ಇಷ್ಟ. ಇದು ಮೊನ್ನೆ ನಾನು ಪೊಳಲಿ ಟೆಂಪಲಿಗೆ ಹೋಗುವಾಗ ಹಾಕಿದ್ದೆ ಈ ಡ್ರೆಸ್. ಇದು ನೋಡಿ, ಇಲ್ಲಿ ಎದುರು ಶಾಲ್ ಬಂದ್ಬಿಟ್ಟು ಇಲ್ಲಿ ಪಟ್ಟಿ ಎಲ್ಲ ಬಂದು ಅದಕ್ಕೆ ಬೆಲ್ಟ್ ಇದೆ ಆಯ್ತಾ. ಇಲ್ಲಿ ಬೆಲ್ಟ್ ಕಟ್ಟಲಿಕ್ಕೆ ಬ್ಯಾಕ್ ಪ್ಲೈನ್ ಇದೆ. ಇದು ಕೂಡ ತುಂಬಾ ಸಖತ್ತಾಗಿ ಇದೆ, ತುಂಬಾ ಖುಷಿ ಆಗ್ತದೆ ಹಾಕ್ಲಿಕ್ಕೂ ಕೂಡ. ನನಗೆ ಈ ತರ ಮೆಟೀರಿಯಲ್ ಅಲ್ಲಿ ನನ್ನ ಹತ್ರ ಇರಲಿಲ್ಲ. ಮತ್ತೆ ಹೀಗೆ ಶಾಲ್ ಬಂದು ಅಟ್ಯಾಚ್ ಶಾಲ್ ನಾನು ತುಂಬ ಹುಡುಕಿದ್ದೇನೆ. ಮೈಸೂರಿಗೆಲ್ಲ ಹೋಗುವಾಗ ಅಲ್ಲಿ ಎಲ್ಲ ಹುಡುಕಿದ್ವಿ ನಾವು, ನಾನು ಚೈತ್ರಕ್ಕ ಎಲ್ಲ ಹೋಗಿದ್ವಿ. ಹುಡುಕಿ ಹುಡುಕಿ ಸಿಕ್ಕೇ ಇರಲಿಲ್ಲ ಆಯ್ತಾ. ಹಾಗೆ ಅಂತೂ ಇಂತೂ ಫೈನಲ್ ಆಗಿ ನನಗೆ ಮಂಗಳೂರಲ್ಲೇ ಸಿಕ್ಕಿತ್ತು. ಬೆಲ್ಟ್ ಎಲ್ಲ ಬಂದ್ಬಿಟ್ಟು ತುಂಬ ಸಖತ್ತಾಗಿದೆ, ಚಂದ ಕಾಣ್ತದೆ. ಮತ್ತೆ ಇದು ನೋಡಿ ಡ್ರೆಸ್ಸು ಲಾಂಗ್, ನನ್ನ ಹತ್ರ ಲಾಂಗ್ ಡ್ರೆಸ್ಸೇ ಇರುವಂಥದ್ದು.
ಲಾಂಗ್ ಅಂದರೆ ಲಾಂಗ್ ನೋಡಿ, ನೋಡ್ಬೋದು. ಇದು ಬಂದ್ಬಿಟ್ಟು ನಾನು ನೂತನ್ ಡ್ರೆಸ್ ಸೆಂಟರಲ್ಲಿ ಮಡಂತ್ಯರಲ್ಲಿ ತೆಗೆದಿರೋದು. ಇದು ಕೂಡ ನಾನು ಅದೇ ನಾನು ಆವಾಗ ಹೇಳಿದೆಲ್ಲ, ಫೇಸ್ಬುಕ್ಕಲ್ಲಿ ನನಗೆ ರೀಲ್ಸ್ ಇದೆ ಅಮೌಂಟ್ ಬಂದಿತ್ತು ಒಂದೆರಡು ತಿಂಗಳು. ಅದರಲ್ಲಿ ಇದೊಂದು ಡ್ರೆಸ್ ಮತ್ತು ಆವಾಗೊಂದು ತೋರಿಸಿದೆ, ಆ ಡ್ರೆಸ್ ತೆಗೊಂಡಿರೋದು. ಮತ್ತು ಅದು ತೆಗೆದ ಮೇಲೆ ನನ್ನ ಬರ್ಡೇ ಬೇರೆ, ಒಂದು ವಾರ ಬಿಟ್ಟು ಬರ್ಡೇ ಇತ್ತು. ಅದಕ್ಕೆ ಮತ್ತೆ ನಾನು ಬರ್ಡೇಗೆ ಇದೇ ಡ್ರೆಸ್ ಹಾಕಿದ್ದೀನಿ. ಇವಾಗ ಇದನ್ನು ನೋಡುವಾಗ ಇದು ನನ್ನ ಬರ್ಡೇ ಡ್ರೆಸ್ ಅಂತ ಫೀಲ್ ಆಗುತ್ತೆ. ತುಂಬ ಸಖತ್ತಾಗಿದೆ ಆಯ್ತಾ ಇದು. ಫಸ್ಟಿಗೆ ನನಗೆ ಅಲ್ಲಿ ತಗೊಳ್ಳುವಾಗ ಕಲರ್ ಏನೋ ಡಿಮ್ ಆಯಿತು, ನನಗೆ ಚಂದ ಕಾಣಲಿಕ್ಕಿಲ್ಲ ಅಂತ ಅಂದ್ಕೊಂಡೆ. ನಾನು ಹೊರಟಾದ ಮೇಲೆ ಅಂತೂ ತುಂಬ ಸಖತ್ತಾಗಿ ಕಾಣ್ತಿತ್ತು ಆಯಿತಾ, ತುಂಬ ಇಷ್ಟ ಆಯಿತು. ತುಂಬ ರೀಲ್ಸ್ಗಳಲ್ಲೆಲ್ಲ ನೋಡಿರ್ಬೋದು ನೀವು, ತುಂಬ ಚಂದ ಇದೆ ಆಯಿತಾ, ಗ್ರ್ಯಾಂಡ್ ಡ್ರೆಸ್ ಇದು. ಮತ್ತೆ ಇದು ಈ ಡ್ರೆಸ್, ಇದು ರೆಡ್ ಕಲರ್ ಡ್ರೆಸ್. ಇದು ನಮಗೆ ಅರವಿಂದಣ್ಣ ಫಸ್ಟ್ ಟೈಮ್ ಅವತ್ತು ಸ್ಟಾರ್ಟಿಂಗಲ್ಲಿ ಎಲ್ಲ ಇದು ಪ್ರೋಗ್ರಾಮ್ ಎಲ್ಲ ಇತ್ತಲ್ಲ, ಆವಾಗ ಎಲ್ಲ ನಮ್ಮ ಜೊತೆ ಜಾಸ್ತಿ ಡ್ರೆಸ್ ಎಲ್ಲ ಇರಲಿಲ್ಲ. ಆವಾಗ ನಾವು ಸೇಮ್ ಡ್ರೆಸ್ ಎಲ್ಲ ಜಾಸ್ತಿ ಹಾಕ್ತಿದ್ವಿ. ಆಗ ಇದು ಪೀಸ್ ಎಲ್ಲ ನಾವು ಮಂಗಳೂರಿಂದ ತಕೊಂಡು ಬಂದು ಸ್ಟಿಚ್ ಮಾಡಿರೋದು. ಸ್ಟಿಚ್ ಮಾಡಿರೋದು ನಾನೇ ಆಯಿತಾ. ಹಾಗೆ ಇದು ಕೂಡ ಚಂದ ಇದೆ, ತುಂಬ ಚಂದ ಕಾಣ್ತದೆ. ಸಿಂಪಲ್ ಡ್ರೆಸ್ ಆಯಿತಾ, ಚಂದ ಇದೆ. ಇದಕ್ಕೆ ಏನೋ 1,000, 1,500 ಪೀಸಿಗೆ ಆಗಿದೆ ಆಯಿತಾ. ತುಂಬ ಕಾಸ್ಟ್ಲಿ ಆಗಿದೆ, ಯಾಕಂದರೆ ಇದು ಅಂಬ್ರೆಲಾ ಅಲ್ಲ, ಅಂಬ್ರೆಲಾಕ್ಕೆ ಜಾಸ್ತಿ ಪೀಸ್ ಬೇಕು. ಈಕ್ವಲಿ ತುಂಬ ಅಗಾಳ ಇರಬೇಕು ಡ್ರೆಸ್, ಇದು ಫ್ರಿಲ್ ಆಗಿ ನಿಲ್ಬೇಕಲ್ಲ, ಅದಕ್ಕೋಸ್ಕರ. ತುಂಬ ಸಖತ್ತಾಗಿದೆ ಇದು ಕೂಡ. ಇದು ಡ್ರೆಸ್ಸು, ಇದು ಡ್ರೆಸ್ ನಿಜಾಗಿ ನಾನು ಒಂದು ಶಾಪಿಗೆ ಹೋಗಿದ್ದೆ. ಹೋಗಿ ಅಲ್ಲಿ ತುಂಬ ನೋಡಿ ನೋಡಿ ಯಾವುದು ಸೆಲೆಕ್ಷನ್ ಅಂತ ಕರೆಕ್ಟಾಗಿ ನನಗೆ ಇಷ್ಟ ಆಗಿರಲಿಲ್ಲ. ಮತ್ತು ಸರಿ ಇದು ಓಕೆ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಇದನ್ನು ತೆಕ್ಕೊಂಡಿದ್ದೆ. ತೆಕ್ಕೊಂಡು ಏನೋ ಹಾಕಲಿಕ್ಕೆ ಮನಸ್ಸೇ ಇರ್ತಿರ್ಲಿಲ್ಲ ನನಗೆ. ಹಾಕೋದು ತೆಗೆಯೋದು, ಹಾಕೋದು ತೆಗೆಯೋದು. ಯಾಕಂದರೆ ಅದು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಟೈಟ್ ಮಾಡಲಿಕ್ಕೆ ಅಂದರೆ ಇಲ್ಲಿ ಸ್ವಲ್ಪ ಒಂಥರ ಒಂಥರ ನಿಲ್ತಿತ್ತು, ಟೈಟ್ ಫಿಟ್ ಮಾಡಲಿಕ್ಕೆ ಕರೆಕ್ಟ್ ಆಗ್ತಿರ್ಲಿಲ್ಲ. ನನಗೆ ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಆಗಬೇಕಾಯ್ತಾ, ಅದಕ್ಕೆ ಇಲ್ಲಿ ಕರೆಕ್ಟ್ ನಿಲ್ತಿರ್ಲಿಲ್ಲ. ಅದಕ್ಕೋಸ್ಕರ ನನಗೆ ಇದನ್ನು ಸೈಡಿಗೆ ಇಟ್ಟಿದ್ದೆ. ಮೊನ್ನೆ ಒಮ್ಮೆ ನಾನು ಒಂದು ಮ್ಯಾರೇಜ್ ಫಂಕ್ಷನಿಗೆ ಹಾಕಿದ್ದೆ. ಇದು ಫೋಟೋಸ್ ಎಲ್ಲ ಹೇಗೆ ಬರ್ತದೆ ಗೊತ್ತಾ, ತುಂಬ ಸಖತ್ತಾಗಿ ಬರ್ತಿತ್ತು. ನನಗೆ ನೋಡುವಾಗ ಶಾಕ್ ಆಯ್ತಾಯ್ತಾ. ಅವತ್ತು ನನಗೆ ಈ ಡ್ರೆಸ್ ಮೇಲೆ ಲವ್ ಆಗಿರೋದು, ತುಂಬ ಇಷ್ಟ ಆಯ್ತಾಯ್ತಾ. ನಾನೇ ಅದಕ್ಕಿಂತ ಮುಂಚೆ ಅಂದ್ಕೊಂಡಿದ್ದೆ ನನ್ನ ತಂಗಿಗೆ ಅಕ್ಕನಿಗೆ ಏನು ಕೊಡುವ, ಏನೋ ನನಗೆ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ. ಅಂತೂ ಇಂತೂ ಮೊನ್ನೆ ತುಂಬ ಹೆವಿ ಲವ್ ಆಗೋಯ್ತು ನನಗೆ ಈ ಡ್ರೆಸ್ ಮೇಲೆ. ಇನ್ನು ಯಾರಿಗೆ ಕೊಡುವ ಮಾತೇ ಇಲ್ಲ. ಇದು ಡ್ರೆಸ್ ಈ ಡ್ರೆಸ್ಸನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ ಆಯ್ತಾ. ಇದು ನನ್ನ ಬರ್ಡೇ ಡ್ರೆಸ್. ಇದು ಯಾವಾಗಂತ ಹೇಳಿದ್ರೆ 2020ರದ್ದು ಬರ್ಡೇದು ಡ್ರೆಸ್ ಇದು. 4 ವರ್ಷ ಸಮಥಿಂಗ್ ಆಗ್ತಾ ಬಂತು. ತುಂಬ ಚಂದ ಇದೆ, ಬ್ಲೂ ಕಲರ್, ಫುಲ್ ಬ್ಲೂ. ಇದು ಒಂದು ಹಾಕಿದ್ರೆ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತ ಹೇಳಿದ್ರೆ ಉಂಟಲ್ಲ, ಅಷ್ಟು ಇಷ್ಟು ಎಲ್ಲ ತುಂಬ ಚೆನ್ನಾಗಿ ಕಾಣ್ತದೆ. ಬ್ಲೂ ಕಲರ್ ಅಲ್ವಾ, ಬ್ಲೂ ಕಲರು ರೆಡ್ ಕಲರು ನನಗೆ ತುಂಬಾನೇ ಮ್ಯಾಚ್ ಆಗ್ತದೆ, ತುಂಬ ಇಷ್ಟ ಕೂಡ ನನಗೆ. ಹಾಗೆ ಇದು ತಗೊಂಡಿರೋದು. ಇದು ಫುಲ್ ಕಾಲರ್ ನೋಡಿ, ಕಾಲರಿಗೆ ಹೀಗೆ ಡ್ರೆಸ್. ಇದಕ್ಕೆ ಎಂತ ಈ ಸರ ಎಲ್ಲ ಹಾಕ್ಬೇಕಂತ ಇಲ್ಲ, ಇಯರಿಂಗ್ ಮಾತ್ರ ಸ್ವಲ್ಪ ಲಾಂಗ್ ಇದ ಯಾವುದಾದ್ರೂ ಸ್ಟೋನ್ ವರ್ಕ್ ಇದ ಹಾಕಿದೆ ಅಂತೂ ಸಕ್ಕತ್ತಾಗಿ ಕಾಣ್ತದೆ. ನನಗೆ ಇದು ಕೂಡ ತುಂಬ ಇಷ್ಟ ಆಯ್ತಾ. ಇದು ಒಂದು ಡ್ರೆಸ್ಸು, ಇದು ನಾನು ಸ್ಟಿಚ್ ಮಾಡಿರೋದು ಆಯ್ತಾ. ಇದು ನಾನು ಸ್ಟಿಚ್ ಮಾಡಿರೋದು ಹೀಗೆ ಇದೆ. ಇದು ಲಂಗ ನೋಡಿ, ಇದು ಸಾಲೆತೂರು ಪ್ರೋಗ್ರಾಮಿಗೆ ಫಸ್ಟ್ ಟೈಮ್ ಹಾಕಿರೋದು, ಓಪನ್ ಗ್ರೌಂಡ್ ಸ್ಟೇಜ್ ಆಯ್ತಾ. ತುಂಬ ಇಷ್ಟ ಆಗಿತ್ತು. ಮತ್ತೆ ಈ ಡ್ರೆಸ್ ಇದು ಫೋಟೋ ಏನೋ ಸ್ವಲ್ಪ ಡೌಟ್ ನನಗೆ. ನನಗೆ ಇವಾಗ ಈಚೆ ಸೈಡ್ ಫೋಟೋ ಹಾಕ್ಲಿಕ್ಕೆ ಈ ಡ್ರೆಸ್ ಇದು ಇರ್ಲಿಕ್ಕಿಲ್ಲ. ಆದರೆ ನೋಡಿ, ಇದು ಶಾಲು, ಕೇಸರಿ ಕಲರ್ ಶಾಲ್ ಹೀಗೆ ಹಾಕ್ಬೋದು. ಮತ್ತೆ ಇದು white colour pant, pant white colour ಆಯ್ತಾ. ಮತ್ತೆ ಇದು ಲಾಂಗ್ ಟಾಪ್ ನೋಡಿ ಹೀಗೆ, ಇದು ಹೀಗೆ ಬಂದು ಕೇಸರಿ ಶಾಲು. ಇದು ನನಗೆ ಇದು ಅರವಿಂದಣ್ಣ ತೆಗೆದುಕೊಟ್ಟಿರೋದು. ಇದು ಯಾವಾಗ ಅಂತ ಹೇಳಿದ್ರೆ ಇದೊಂದು ಮರೀಲಿಕ್ಕೆ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ನಮ್ದು ವಿಶಸ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಲ್ಲ ಸ್ಟಾರ್ಟಿಂಗಿಗೆ, ಆ ಪ್ರೋಗ್ರಾಮು ಸ್ಟಾರ್ಟ್ ಮಾಡಿದವತ್ತು ನಾವು ಈ ಡ್ರೆಸ್ ತೆಗ್ದದ್ದು. ಇದು ಡ್ರೆಸ್ಸಲ್ಲೇ ವಿಶಸ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದು. ವಿಶಸ್ ಪ್ರೋಗ್ರಾಮ್ ಇದು ನೆನಪಿನ ಡ್ರೆಸ್ ಇದು. ಇದು ಮೀಶೋದಲ್ಲಿ ನಾನು ಬುಕ್ ಮಾಡಿರೋದು ಪೀಸ್. ನನಗೆ ಹಾಫ್ ಸಾರಿ ಟೈಪ್ ಇದು ಒಂದು ಡ್ರೆಸ್ ಬೇಕಿತ್ತು, ಅದಕ್ಕೆ ಮೀಶೋದಲ್ಲಿ ಬುಕ್ ಮಾಡಿದ್ದು. ಈ ಕಲರ್ <laughs> ಬುಕ್ ಮಾಡಿದ್ದೇನೆ, ಬ್ಲೂ ಕಲರ್. ಇದು ಕೂಡ ಸಖತ್ತಿದೆ, ಇದು ನಾನೇ ಸ್ಟಿಚ್ ಮಾಡಿರೋದು. ಮತ್ತೆ ಅದಕ್ಕೆ ಒಂದು <laughs> ಬೆಲ್ಟ್ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಬೆಲ್ಟ್ ಕೂಡ ಮಾಡಿದ್ದೆ. ಹಾಗೆ ಅದರದ್ದು ಶಾಲ್ ಬಂದ್ಬಿಟ್ಟು, ಶಾಲ್ ನನಗೆ ತುಂಬ ಇಷ್ಟ ಇಲ್ಲ ಆಯ್ತಾ. ಈ ಮೀಶೋದಲ್ಲೆಲ್ಲ ಶಾಲ್ ಎಲ್ಲ ಬರುವುದು ಈ ಥರ ನೆಟ್ ನೋಡಿ, ಇದು ಅಷ್ಟೊಂದು ನೀಟಾಗಿ ನಿಲ್ಲಿಸ್ಲಿಕ್ಕೂ ಆಗುದಿಲ್ಲ. ಆದ್ರೆ ಫೋಟೋಗೆಲ್ಲ ಉಂಟಲ್ಲ ಸಖತ್ತಾಗಿ ಬರ್ತದೆ ಆಯ್ತಾ ಇದು ಈ ಡ್ರೆಸ್. ಆದ್ರೆ ಶಾಲ್ ನನಗೆ ಅಷ್ಟೊಂದು ಇಷ್ಟ ಇಲ್ಲ. ಮತ್ತೆ ಲಂಗ ಕಲರ್ ಇದೆ ನೋಡಿ ಹೀಗೆ, ಈ ಕಲರ್ ಚಂದ ಇದೆ, ಕಲರ್ ಕಾಂಬಿನೇಷನ್ ಎಲ್ಲ. ಒಂದು ಎರಡು ಪ್ರೋಗ್ರಾಮಿಗೆ ಹಾಕಿದ್ದೀನಿ ಇದನ್ನ. ಓಕೆ, ಪರವಾಗಿಲ್ಲ, ತುಂಬಾ ಚಂದ ಕಾಣ್ತದೆ.
ಇನ್ನೊಂದು ಹಾಫ್ ಸಾರಿ ತಗೊಂಡಿದ್ದೆ ನಾನು. ಇದು ಬೀಸ್ ರೋಡಲ್ಲಿ ತಗೊಂಡಿರೋದು. ಮೊನ್ನೆ ನನಗೆ ನಮ್ಮ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಇತ್ತು, ಅದಕ್ಕೆ ತಗೊಂಡಿರೋಂಥದ್ದು. ಇದು ಕೂಡ ನಾನೇ ಸ್ಟಿಚ್ ಮಾಡಿದ್ದು. ಇದು ಕಟೋರಿ ಬ್ಲೌಸ್ ಥರ ಸ್ಟಿಚ್ ಮಾಡಿದ್ದು ಆಯಿತಾ. ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನೋಡಿ ಸ್ಟಿಚ್ ಮಾಡಿದ್ದು. ನೋಡಿ, ಅದರದ್ದು ವೇಲ್ ಬಂದ್ಬಿಟ್ಟು ಈ ಥರ. ನನಗೆ ಈ ಥರ ವೇಲ್ ತುಂಬ ಇಷ್ಟ ಆಯಿತಾ. ಇದು ನೋಡಿ, ಇದಕ್ಕೆ ಚೂಡಿಗೆ ಸಹ ಹಾಕ್ಬೋದು. ಅದರ ಲಾಂಗ್ ಇದೆ, ಅದೇ ಚಂದ ಇದೆ, ತುಂಬ ಇಷ್ಟ ಆಯ್ತು. ಈ ಕಲರ್ ನನ್ನ ಹತ್ರ ಇಲ್ಲ ಅಂತ ಅಂದ್ಕೊಳ್ತೀನಿ. ಅಂದರೆ ವಿಡಿಯೋಕ್ಕೆ ಬರುವಾಗ ಒಂಥರ ಕಲರ್ ಚೇಂಜ್, ಅಂದರೆ ಈ ಹೀಗೆ ನೋಡುವಾಗ ಇದು ಗ್ರೀನ್ ಕಲರ್ ಆಯಿತಾ. ವಿಡಿಯೋದಲ್ಲಿ ಬ್ಲೂ ಕಲರ್ ಥರ ಕಾಣ್ತದೆ, ಆದರೆ ಇದು ಗ್ರೀನ್ ಕಲರ್. ಹಾಗೆ ಲಂಗ ಬಂದ್ಬಿಟ್ಟು ಈ ಕಲರ್ ನೋಡಿ, ಬ್ಲೂ ಬ್ಲೂ ಅಲ್ಲ, ಇದು ಗ್ರೀನ್, ಅದರಲ್ಲಿ ಬ್ಲೂ ಕಾಣ್ತದೆ ಈ ತರ. ಇದು ಕೂಡ ಚಂದ ಇದೆ, ತುಂಬಾ ಚಂದ ಕಾಣ್ತದೆ. ಓಕೆ, ಯಾವ ತರ ಕಾಣ್ತದೆ ಅಂತೇಳಿ ನಾನು ಈ ಸೈಡ್ ಫೋಟೋಸ್ ಹಾಕ್ತೇನಲ್ಲ, ಅದನ್ನ ನೋಡಿ ನೀವು. ಎಲ್ಲ ಡ್ರೆಸ್ ಕೂಡ ನಿಮಗೆ ಇಷ್ಟ ಆಗ್ಬೋದು. ಮತ್ತೆ ನೋಡಿ, ಇದೊಂದು ಹೊಸ ಸ್ಟೈಲ್. ನಾನು ಇದು ಬೆಳ್ಳಾರೆಯಲ್ಲಿ ತಗೊಂಡಿರೋದು. ಇದು ಟೀ ಶರ್ಟು. ಮತ್ತೆ ಅದಕ್ಕೆ ಕೋಟ್ ಬಂದ್ಬಿಟ್ಟು ಇದು ಒಂಥರ ಮೆರೂನ್ ಕಲರ್, ತುಂಬ ಚಂದ ಕಾಣ್ತದೆ ಇದು. ನಾನು ಎಂತಕ್ಕಪ್ಪ ಇದು ñಕ್ಕ ನ್ಯಾಯ ಪ್ರೋಗ್ರಾಮ್ ಮಾಡ್ತಾ ಇದ್ವಿ ನಾವು ಫೇಸ್ಬುಕ್ ಲೈವಲ್ಲಿ ಸ್ಟಾರ್ಟಿಂಗಿಗೆ. ಸ್ಟಾರ್ಟಿಂಗ್ ಅಂದರೆ ಒಂದು ವರ್ಷನೇನೋ ಆಯಿತು. ಇದು ಈ ಡ್ರೆಸ್ ತಗೊಂಡ ಫಸ್ಟಿಗೆ ನಾನು ಇದೇ ಡ್ರೆಸ್ ಹಾಕಿರೋದು ಅಂದ್ಕೊಳ್ತೀನಿ ñಕ್ಕ ನ್ಯಾಯ ಪ್ರೋಗ್ರಾಮಿಗೆ. ಹಾಗೆ ಇದು ತುಂಬ ಚಂದ ಇದೆ. ಆದರೆ ಪ್ಯಾಂಟ್ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಆಯಿತಾ. ಇದು <laughs> ಒಮ್ಮೊಮ್ಮೆ ರಾಜ್ಕುಮಾರ್ ಪ್ಯಾಂಟ್, ಅಮ್ಮ ಹೇಳುದು ರಾಜ್ಕುಮಾರ್ನ ಪ್ಯಾಂಟ್ ಅಂತ. ಇದು ಕೂಡ ಚಂದ ಇದೆ ಆಯ್ತಾ. ನನ್ನ ನಿನ್ನೆ ಮೊನ್ನೆ ಏನೋ ರೀಲ್ಸ್ ಹಾಕಿದ್ದೆ ಪೇಜಲ್ಲಿ, ಇದು ಈ ಡ್ರೆಸ್ಸಲ್ಲಿ ಒಂದು ಪ್ರೋಗ್ರಾಮಲ್ಲಿ ಸಾಂಗ್ ಹಾಡಿರೋದು ನೋಡಿ ನೀವು, ಅದು ಯಾವ ಥರ ಕಾಣ್ತದೆ ಅಂತ. ಹಾಗೆ ಎಲ್ಲ ಗೌನೆ ಬೇಡ ಅಂತ ಹೇಳ್ಕೊಂಡು ಎಲ್ಲ ಒಂದೊಂದು ವೆರೈಟಿ ವೆರೈಟಿದು ಡಿಸೈನ್ ಇದು ನಾನು ತಕೊಂಡು ಇರುವಂಥದ್ದು. ಸಿಂಪಲ್ ಸಿಂಪಲ್ದೆಲ್ಲ ನಾನು ತೋರಿಸ್ತಾ ಇಲ್ಲ. ಇನ್ನೊಂದ್ಸರಿ ನಾನು ಸಾರಿ ಕಲೆಕ್ಷನ್ಸ್ ಬಗ್ಗೆ ನಾನು ವ್ಲಾಗ್ ಮಾಡ್ತೇನೆ. ಅದು ಮಾಡಬೇಕಂದ್ರೆ ಸ್ವಲ್ಪ ಮಂಗಳೂರಲ್ಲಿ ಇದೆ ಸಾರಿ, ಇನ್ನೊಂದು ಸ್ವಲ್ಪ ಮನೆಯಲ್ಲಿ ಇದೆ. ಅದಕ್ಕೆ ಅದು ಇಲ್ಲದಿದ್ದರೆ ಅರ್ಧ ನಾನು ಇಲ್ಲಿ ಮಾಡಿಕೊಂಡು ಮತ್ತೆ ಮನೆಯಲ್ಲಿ ಸ್ವಲ್ಪ ಆದೀತು, ಹಾಗೆ ಮಾಡಬೇಕಷ್ಟೇ. ನೋಡುವ ಯಾವ ಥರ ಮಾಡಬೇಕು ಅಂತ ನೋಡ್ತೀನಿ. ಇಲ್ಲಿ ಒಂದು ನಾಲ್ಕೈದು ಸಾರಿ ಇಲ್ಲಿ ಇರಬೇಕು, ಮತ್ತು ಮನೆಯಲ್ಲಿ ಒಂದು ಐದಾರು ಸಾರಿ ಇರಬೇಕು. <laughs> ನೋಡುವ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ಮಾತ್ರ ಅದರದ್ದೆಲ್ಲ ಸಾರಿದು ಫೋಟೋಸ್ ಎಲ್ಲ ಇಲ್ಲ ಆಯಿತಾ ನನ್ನ ಜೊತೆ. ಹಾಗೆ ಓಕೆ, ನನ್ನ ಡ್ರೆಸ್ ಕಲೆಕ್ಷನ್ಸ್ ಬಗ್ಗೆ ನಿಮಗೆ ಏನಾದರೂ ಒಂದು ಕೇಳಬೇಕಂತ ಇದ್ದರೆ ಖಂಡಿತ ನನಗೆ ಮೆಸೇಜ್ ಮಾಡಿ.
ನಂದು ಇಷ್ಟು ಡ್ರೆಸ್ ತೋರಿಸಿದೆ ಅಲ್ಲ, ಅದರಲ್ಲಿ ನಿಮಗೆ ಪರ್ಟಿಕಲ್ ನಿಮಗೆ ಯಾವ್ದು ತುಂಬ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಹಾಕಿ ಆಯ್ತಾ. ಹಾಗೆ ನನಗೆ ಯಾವ್ದು ತುಂಬ ಚಂದ ಕಾಣ್ತದೆ ಅಂತ ಕೂಡ ಕಮೆಂಟ್ ಹಾಕಿ. ಎಲ್ಲ ಡ್ರೆಸ್ಸಿದ ಫೋಟೋಸ್ ಕೂಡ ನಾನು ಆಯಾಯ ಡ್ರೆಸ್ಗಳನ್ನು ತೋರಿಸುವಾಗ ನಾನು ಆ ಫೋಟೋವನ್ನು ಇಲ್ಲಿಗೆ ಹಾಕಿರ್ತೀನಿ. ನೋಡಿ ಇಲ್ಲಿ ಇವಾಗ ಫುಲ್ ಖಾಲಿ ಆಯ್ತು ಮಾರ್ರೆ, ಬೋರ್ ಬೋರ್ ಕಾಣ್ತದೆ. ಹಾಗೆ ಅಷ್ಟು ರಾಶಿ ಮಾಡಿ ಇಟ್ಟಿದ್ದೇನೆ. ಇನ್ನು ಎಷ್ಟು ಕೆಲಸ ಮಾರ್ರೆ ದೇವಾ, ಮುಂದೆ ನೋಡ್ಬೇಕು ನೀವು, ನೋಡಿ ಹೇಗಿದೆ ಅಂತ. ನೋಡಿ ಮಾರ್ರೆ ನನ್ನ ಅವಸ್ಥೆ ನೋಡಿ, ನಾನು ಎಷ್ಟು ರಾಶಿ ಮಾಡಿ ಹಾಕಿದ್ದೇನೆ. ಇನ್ನು ಇದನ್ನೆಲ್ಲ ಮಡಿಚ್ಬೇಕಲ್ವಾ, ಎಷ್ಟು ಕೆಲಸ ಇದೆ. ವ್ಲಾಗ್ ಮಾಡೋದು ಸುಲಭ ಅಲ್ಲ ಮಾರ್ರೆ, ಎಷ್ಟು ಕೆಲಸ ಇರ್ತದೆ ಗೊತ್ತಾ. ಮತ್ತೆ ಪರ್ಸ್ ಅದನ್ನ ಜೋಡಿಸ್ಬೇಕು ಹಾಗೆಲ್ಲ. ಓಕೆ, ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ನನ್ನ ವ್ಲಾಗ್ ನೋಡಿ ಒಂದು ಕಮೆಂಟ್ ಹಾಕಿ ಆಯಿತಾ. ನನಗೆ ನಿಮ್ಮ ಕಮೆಂಟನ್ನು ನೋಡ್ತಾ ಇರ್ತೀನಿ. ಕಮೆಂಟ್ ನೋಡಿ ನಾನು ತುಂಬ ದೊಡ್ಡ ದೊಡ್ಡ ಕಮೆಂಟ್ ಎಲ್ಲ ಹಾಕಿದರೆ ನನಗೆ ರಿಪ್ಲೈ ಮಾಡಲಿಕ್ಕೆ ತುಂಬ ಖುಷಿ ಆಯಿತಾ. ಹಾಗೆ ಸಣ್ಣ ಸಣ್ಣ ಕಮೆಂಟ್ ಹಾಕಿದರೆ ನಾನು ಲೈಕ್ ಮಾತ್ರ ಕೊಡ್ತೀನಿ, ಯಾರು ಬೇಸರ ಮಾಡ್ಕೊಳ್ಬೇಡಿ. ಹಾಗೆ ಎಲ್ಲರನ್ನು ಗಮನಿಸ್ತಾ ಇರ್ತೀನಿ. ಎಲ್ಲರಿಗೂ thank you so much ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.